ಪ್ರೀತಿ, ಸಂತೋಷ, ಸಮೃದ್ಧಿ ಮತ್ತೆ ಆರೋಗ್ಯದಿಂದ ತುಂಬಿದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಗುರಿಗಳು, ಹೊಸ ಸಾಧನೆಗಳು ಮತ್ತೆ ಹೊಸ ಆರಂಭವನ್ನ ತರಲಿ. ದ್ವೇಷ, ಅಸೂಯೆ, ತಾರತಮ್ಯ ಎಲ್ಲವನ್ನ ಬಿಟ್ಟು ತೆರೆದ ಮನಸ್ಸು ಮತ್ತೆ ಹೃದಯಗಳೊಂದಿಗೆ 2026ನ್ನ ಸ್ವಾಗತಿಸೋಣ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಇವತ್ತಿನ NEWS ANALYSIS ಅಲ್ಲಿ ಏನಿದೆ ಆ ಕಡೆ ಗಮನ ಹರಿಸೋಣ. 2025ರಲ್ಲಿ ದೇಶದ ಪ್ರಜಾಪ್ರಭುತ್ವದ ಪಾಲಿಗೆ ಏನೇನೆಲ್ಲ ಆಯ್ತು? ಭ್ರಷ್ಟ ಅಧಿಕಾರಿಗಳನ್ನ ರಕ್ಷಿಸೋದಿಕ್ಕೆ ಬಳಸಲಾಗುವಂತಹ ಗೌಪ್ಯತೆ ಜನಸಾಮಾನ್ಯರ ಪರವಾಗಿ ಯಾಕೆ ಇರದೆ ಹೋಯ್ತು? ಎಲ್ಲವನ್ನು ಮರೆಮಾಚದ ಆಟ ಆಡೋದನ್ನ ರೂಢಿಸಿಕೊಂಡಿರುವಂತಹ ಚುನಾವಣಾ ಆಯೋಗ ಹೇಗೆ ಜನರಿಂದ ಪ್ರಶ್ನಾತೀತ ನಂಬಿಕೆಯನ್ನ ನಿರೀಕ್ಷೆ ಮಾಡುತ್ತೆ? ಲಕ್ಷಾಂತರ ಮತದಾರರನ್ನ ಅಳಿಸಿ ಹಾಕೋದು ಯಾವಾಗಿನಿಂದ ದೇಶದಲ್ಲಿ ಆಡಳಿತಾತ್ಮಕ ಪ್ರಕ್ರಿಯೆಯ ಭಾಗ ಆಯ್ತು? ಜನರು ಉಸಿರುಗಟ್ಟಿ ಸಾಯ್ತಾ ಇರುವಾಗ್ಲೂ ಕೂಡ ವಾಯು ಮಾಲಿನ್ಯಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋದು ಸರಿನಾ? ಚರ್ಚೆ, ಸಮಾಲೋಚನೆ, ಪರಿಶೀಲನೆ ಇಲ್ಲದೇನೆ ಸಂಸತ್ತು ಕಾನೂನುಗಳನ್ನ ಅಂಗೀಕರಿಸಿದ್ರೆ ದೇಶದ ಪ್ರಜಾಪ್ರಭುತ್ವ ಎಲ್ಲಿ ಉಳಿದಿದೆ? 2025ರಲ್ಲಿ ದೇಶದಲ್ಲಿ ಸರ್ಕಾರ ಮಾಹಿತಿಯನ್ನೇ ಮರೆಮಾಚೋದಿಕ್ಕೆ ಏನೇನೆಲ್ಲ ಮಾಡ್ತು ಅನ್ನೋದ್ರ ಬಗ್ಗೆನೇ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಕಳೆದ ವರ್ಷದ ಘಟನೆಗಳನ್ನೆಲ್ಲ ಇಲ್ಲಿ ಒಮ್ಮೆ ನೆನಪು ಮಾಡ್ಕೊಳ್ತಾ ಇದ್ರೆ ದೇಶದಲ್ಲಿ ಸರ್ಕಾರ ಮಾಹಿತಿಯನ್ನೇ ಮರೆಮಾಚ್ತಾ ಜನರನ್ನ ಕತ್ಲಲ್ಲಿ ಇಡ್ತಾನೆ ಬಂತು ಅನ್ನೋದು ನಮಗ್ ಕಾಣಿಸುತ್ತೆ. ಚುನಾವಣಾ ಆಯೋಗದಿಂದ ಹಿಡಿದು ಕಡೆಗೆ ದೆಹಲಿಯ ವಾಯು ಮಾಲಿನ್ಯದವರೆಗೆ ಎಲ್ಲದರಲ್ಲೂ ಕೂಡ ಈ ಮರೆಮಾಚುವಂತಹ ಆಟನೇ ನಮಗ್ ಕಾಣಿಸ್ತು. ಜನರ ಅನುಮಾನಗಳಿಗೆ ಮತ್ತೆ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ನೀಡೋದಿಲ್ಲ, ಅದು ಹೊಣೆಗಾರನಲ್ಲ ಅನ್ನುವಂಥ ಒಂದು ಸನ್ನಿವೇಶನೇ ಉದ್ದಕ್ಕೂ ಇತ್ತು. ಡಿಜಿಟಲ್ ವೈಯಕ್ತಿಕ ದತ್ತಾಂಶ ಸಂರಕ್ಷಣಾ ಅಂದ್ರೆ DPDP ಕಾಯ್ದೆಯ ಅನುಷ್ಠಾನ ಅಂತೂ ಈ ಗೌಪ್ಯತೆ ಕರಾಳತೆಯನ್ನೇ ಕಾಣಿಸೋ ಹಾಗಿತ್ತು. ಪಾರದರ್ಶಕತೆ ಅನ್ನೋದನ್ನೇ ಇಲ್ಲವಾಗಿಸುವ ಹಾಗೆ ಪಾರದರ್ಶಕತೆ ವಿರುದ್ಧದ ಅಸ್ತ್ರದ ಹಾಗೆ ಅದನ್ನ ಬಳಸಲಾಯಿತು. ನಿಜವಾಗಿನೂ ಜನರು ಉತ್ತರ ಬಯಸೋದ್ರಲ್ಲಿ ನ್ಯಾಯ ಇದ್ದಂತ ಹೊತ್ನಲ್ಲೂ ಕೂಡ ಗೌಪ್ಯತೆ ಅನ್ನೋದನ್ನ ಬಳಸಿ ಅವರನ್ನ ಮಾಹಿತಿ ಹಕ್ಕಿನಿಂದ ವಂಚಿಸುವಂತ ಆಟ ಇದಾಗಿದೆ. ಅದೇ ಹೊತ್ನಲ್ಲಿ ಗೌಪ್ಯತೆ ಅನ್ನೋದನ್ನೇ ಮುಂದೆ ಮಾಡಿಬಿಟ್ಟು ಭ್ರಷ್ಟರನ್ನ ರಕ್ಷಿಸುವಂತ ಕೆಲಸ ನಡೆದಿದೆ ಅನ್ನೋದು ದೊಡ್ಡ ವಿಪರ್ಯಾಸ. ಭ್ರಷ್ಟ ಮಂತ್ರಿ, ಅಧಿಕಾರಿ ಅಥವಾ ಗುತ್ತಿಗೆದಾರನನ್ನ ಬಯಲಿಗೆಳೆಯೋದಿಕ್ಕೆ ಒಬ್ಬ ಪತ್ರಕರ್ತ ಬಯಸಿದ್ರೆ ಆ ಭ್ರಷ್ಟ ವ್ಯಕ್ತಿಯ ಹೆಸರನ್ನ ಪ್ರಕಟಿಸೋದಿಕ್ಕೆ ಅನುಮತಿಯನ್ನ ಪಡಿಬೇಕಾದಂತಹ ಸ್ಥಿತಿಯನ್ನ ತಂದಿಡ್ಲಾಗಿದೆ. ಕಳ್ಳನನ್ನ ಕಳ್ಳ ಅಂತ ಕರೆಯೋದಿಕ್ಕೂ ಕೂಡ ಅನುಮತಿ ಕೇಳಬೇಕು ಅನ್ನುವಂಥ ನೀತಿ ಇದು. ಮತ್ತೆ ಇದನ್ನೀಗ ಕಾನೂನುಬದ್ಧಗೊಳಿಸಲಾಗಿದೆ. 25 ಜೀವಗಳನ್ನ ಬಲಿ ತೆಗೆದುಕೊಂಡಂತಹ ಗೋವಾ ನೈಟ್ ಕ್ಲಬ್ ಬೆಂಕಿ ದುರಂತಕ್ಕೆ ಹೊಣೆ ಯಾರು ಅನ್ನುವಂಥ ಪ್ರಶ್ನೆಗೆ ನಮಗೆ ಉತ್ತರ ಸಿಗದೇನೆ ಹೋಯ್ತು. ಕ್ಲಬ್ ಕಾನೂನು ಬಾಹಿರ ಆಗಿತ್ತು, ಅದು ಭ್ರಷ್ಟ ಅಧಿಕಾರಿಗಳ ನದರಿನಡಿನೇ ನಡೀತಾ ಇತ್ತು. ಆದ್ರೂ ಅಷ್ಟು ದೊಡ್ಡ ನಿರ್ಲಕ್ಷ್ಯಕ್ಕೆ ಕಾರಣರಾದಂತಹ ಅಧಿಕಾರಿಗಳ ಹೆಸರುಗಳನ್ನ ಜನರು ಕೇಳಿದಾಗ ಅವರನ್ನ ಈ DPDP ಕಾಯ್ದೆಯ ಮೂಲಕ ದೂರ ಇಡ್ಲಾಯ್ತು. ಈ ರೀತಿ ಭ್ರಷ್ಟರ ಹೆಸರುಗಳನ್ನ ವೈಯಕ್ತಿಕ ಮಾಹಿತಿ ಅನ್ನುವಂಥ ಒಂದು ತರ್ಕದಡಿಯಲ್ಲಿ ತಂದುಬಿಟ್ಟು ಬಹಿರಂಗಪಡಿಸೋದಿಕ್ಕೆ ನಿರಾಕರಿಸೋದೇ ಅತ್ಯಂತ ವಿಚಿತ್ರವಾಗಿದೆ ಮತ್ತೆ ವಿಕೃತವಾಗಿದೆ ಇದು. ಆ 25 ಜನರ ಪ್ರಾಣಕ್ಕಿಂತಾನು ಭ್ರಷ್ಟ ಅಧಿಕಾರಿಗಳ ಗೌಪ್ಯತೆ ಕಾಯೋದೇ ಪವಿತ್ರ ಅಂತ ಈ ಸರ್ಕಾರ ಪ್ರತಿಪಾದಿಸ್ತಾ ಇದೆ. ದತ್ತಾಂಶ ರಕ್ಷಣೆ ಹೆಸರಿನಲ್ಲಿ ಭ್ರಷ್ಟಾಚಾರದ ರಕ್ಷಣೆ ನಡೀತಾ ಇದೆ. ಈಗ ಸೇತುವೆಗಳು ಕುಸಿದು ರಸ್ತೆಗಳು ಶಿಥಿಲಗೊಂಡಾಗ್ಲೂ ಕೂಡ ಲಂಚ ಕೊಟ್ಟವರು ಅಥವಾ ಲಂಚ ಪಡೆದವ್ರ ಹೆಸರು ಬಯಲಿಗೆ ಬರೋದಿಲ್ಲ. ಅವ್ರ ಹೆಸರನ್ನ ಕೇಳಿದ್ರೆ ಗೌಪ್ಯತೆ ಉಲ್ಲಂಘನೆ ಹುಷಾರ್ ಅಂತ ಹೆದರಿಸಲಾಗತ್ತೆ. ಪತ್ರಿಕೋದ್ಯಮದ ಮೇಲಂತೂ ಇದು ಕರಾಳ ನೆರಳಾಗಿ ಹರಡಿದೆ. ವೈಯಕ್ತಿಕ ಮಾಹಿತಿ ಬಹಿರಂಗಪಡಿಸಿದ್ರೆ 250 ಕೋಟಿವರೆಗೆ ದಂಡ ವಿಧಿಸಬಹುದು, ಅದು 500 ಕೋಟಿಗೂ ಹೋಗಬಹುದು ಅನ್ನುವಂಥ ಒಂದು ಬೆದರಿಕೆಯನ್ನ ಒಡ್ಲಾಗಿದೆ. ಈ ನಿಬಂಧನೆಯ ಮೂಲಕ ಸರ್ಕಾರ ದೇಶದ ಪ್ರತಿಯೊಬ್ಬ ಸಂಪಾದಕ ಮತ್ತೆ ವರದಿಗಾರನ ತಲೆಗೆ ಬಂದೂಕನ್ನ ಇಟ್ಟಾಗಿದೆ. ವೈಯಕ್ತಿಕ ಡೇಟಾಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ಲೋಪ ಕೂಡ ಇಡೀ ಸಂಸ್ಥೆಯನ್ನ ಮುಳುಗಿಸ್ಬಿಡಬಹುದು ಅನ್ನುವಂಥ ಒಂದು ಸನ್ನಿವೇಶ ಬಂದಿದೆ ಈಗ. ಹೀಗಿರುವಾಗ ಬಿಹಾರದಲ್ಲಿನ ರಸ್ತೆ ಮಾಫಿಯಾ ಅಥವಾ ಛತ್ತೀಸ್ಗಢದಲ್ಲಿನ ಗಣಿಗಾರಿಕೆ ಸಿಂಡಿಕೇಟ್ಗಳನ್ನ ತನಿಖೆ ಮಾಡೋದಕ್ಕೆ ಯಾರು ಧೈರ್ಯ ಮಾಡ್ತಾರೆ? ಈಗಾಗಲೇ ಮಂಡಿ ಊರು ಕುಳಿತಿರುವಂತಹ ಈ ಮಾಧ್ಯಮಗಳಿಗೆ ಈಗ ತೆವಳೋದಕ್ಕೆ ಹೇಳಿದ ಹಾಗಾಗಿದೆ. ಈ DPDP ಕಾಯ್ದೆ ಮೂಲಕ ತಂದಿಡಲಾಗಿರುವಂತಹ ಸ್ಥಿತಿ ಇದಾದ್ರೆ ಇನ್ನು RTI ಅನ್ನ ತೆಗೆದು ಹಾಕೋದು ಇನ್ನಷ್ಟು ಅಪಾಯಕಾರಿ. RTI ಕಾಯ್ದೆ ಒಂದು ಕಾಲದಲ್ಲಿ ಸಾಮಾನ್ಯ ಭಾರತೀಯನ ಕೈಯಲ್ಲಿನ ಒಂದು ಪ್ರಬಲ ಅಸ್ತ್ರ ಆಗಿತ್ತು. ಆ ಮಹತ್ವದ ಸಾಧನವನ್ನ 2025ರಲ್ಲಿ ಯಾವ ಕೆಲಸಕ್ಕೂ ಬಾರದ ಹಾಗೆ ಮಾಡಲಾಯಿತು. ಯಾವುದೇ ವೈಯಕ್ತಿಕ ಮಾಹಿತಿಯನ್ನ ಬಹಿರಂಗಪಡಿಸಬೇಕಾಗಿಲ್ಲ, ಈ ವಿಷಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯು ಕೂಡ ಲೆಕ್ಕಕ್ಕಿಲ್ಲ ಅನ್ನೋ ಮೂಲಕ ಉತ್ತರದಾಯಿತ್ವದ ಬಾಗಿಲನ್ನೇ ಸರ್ಕಾರ ಮುಚ್ಚಿಬಿಟ್ಟಿದೆ. ಈ ಮೂಲಕ ಸರ್ಕಾರ ಕಾನೂನನ್ನ ರದ್ದುಗೊಳಿಸದೆ ಅದನ್ನ ಕೊಲ್ಲುವಂತ ಅತ್ಯಂತ ಪರಿಣಾಮಕಾರಿ ದಾರಿಯನ್ನ ಕಂಡುಕೊಂಡಿದೆ. ಮಾಹಿತಿ ಆಯೋಗಗಳನ್ನ ಖಾಲಿ ಇಡುವಂತ ಸರ್ಕಾರದ ತಂತ್ರ ಅಧಿಕಾರಶಾಹಿ ವಿಧ್ವಂಸಕ ಕೃತ್ಯಗಳಲ್ಲಿ ಒಂದು. ಜಾರ್ಖಂಡ್ ಮಾಹಿತಿ ಆಯೋಗ 5 ವರ್ಷಗಳ ಕಾಲ ಒಬ್ಬ ಆಯುಕ್ತರಿಲ್ಲದೆ, ಮೂಲ ಸೌಕರ್ಯ ಇಲ್ಲದೆ ಒಂದು ಭೂತ ಬಂಗ್ಲೆ ಅಂತಾಗಿದ್ದು ಇದಕ್ಕೊಂದು ಉದಾಹರಣೆ. ಈ ವಿಳಂಬನೆ ದುರುದ್ದೇಶಪೂರ್ವಕವಾದದ್ದು. ಆಯೋಗ ಖಾಲಿಯಾಗಿರುತ್ತೆ, ಸಾವಿರಾರು ಮೇಲ್ಮನವಿಗಳು ರಾಶಿ ಬೀಳ್ತಾನೆ ಇರತ್ವೆ. ತಮ್ಮ ವೃದ್ಧಾಪ್ಯ ಪಿಂಚಣಿ ಯಾಕೆ ನಿಲ್ಲಿಸಲಾಯ್ತು ಅನ್ನೋದ್ರ ಬಗ್ಗೆ ಉತ್ತರಕ್ಕಾಗಿ ಕಾದಿರುವಂತಹ ವ್ಯಕ್ತಿಯೊಬ್ಬ ತನ್ನ ಮನವಿ ಪರಿಶೀಲನೆಗೆ ಬರುವಂತಹ ಮೊದಲೇ ಸಾಯುವಂತ ಹಂತ ತಲುಪಿರ್ತಾನೆ. ಇನ್ನು ಚುನಾವಣಾ ಆಯೋಗದ ದುಷ್ಟ ನಡವಳಿಕೆ ಅಂತೂ 2025ರ ದೊಡ್ಡ ಕಪ್ಪು ಚುಕ್ಕೆ. ತನ್ನ ಕಠಿಣ ನಿಲುವು ಮತ್ತೆ ಸ್ವಾತಂತ್ರ್ಯಕ್ಕಾಗಿ ಜಾಗತಿಕ ಮಟ್ಟದಲ್ಲಿ ಗೌರವ ಗಳಿಸಿದಂತಹ ಸಂಸ್ಥೆ ಈಗ ನಂಬಿಕೆಗೆ ಅನರ್ಹವಾದ ಮಟ್ಟಕ್ಕೆ ಕುಸಿದಿದೆ. ಮತದಾರರನ್ನ ವಿರೋಧಿಗಳ ಹಾಗೆ ನೋಡುವಂತ ನಿಗೂಢ, ರಕ್ಷಣಾತ್ಮಕ ಮತ್ತೆ ಅಪಾರದರ್ಶಕ ಅಧಿಕಾರಶಾಹಿಯಾಗಿ ಅದು ವಿಕೃತ ರೂಪವನ್ನು ಪಡೆದುಕೊಂಡಿದೆ. 100 ಕೋಟಿ ಮತದಾರರ ಮೇಲೆ ಪರಿಣಾಮ ಬೀರುವಂತಹ SIR ಅನ್ನ ರಹಸ್ಯ ಮಿಲಿಟರಿ ಕಾರ್ಯಾಚರಣೆ ಅನ್ನೋ ಹಾಗೆ ಪ್ರಾರಂಭ ಮಾಡಲಾಯಿತು. ಬಿಹಾರ ಒಂದರಲ್ಲೇನೆ 65 ಲಕ್ಷ ಹೆಸರುಗಳನ್ನ ಕರಡು ಪಟ್ಟಿಯಿಂದ ತೆಗೆದುಹಾಕಲಾಯಿತು. ಒಂದೇ ಹೊಡೆತದಲ್ಲಿ 65 ಲಕ್ಷ ಜನರನ್ನ ಮತದಾನದಿಂದ ವಂಚಿತರನ್ನಾಗಿ ಮಾಡಲಾಯಿತು. ಯಾವುದೇ ಪ್ರಕಟಿತ ಪಟ್ಟಿ ಮತ್ತೆ ಯಾವುದೇ ಕಾರಣಗಳನ್ನ ನೀಡಲಿಲ್ಲ. ಡಿಲೀಟ್ ಮಾಡಲಾದಂತಹ ಹೆಸರುಗಳನ್ನ ಪ್ರಕಟಿಸುವಂತೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಕೇಳಬೇಕಾಯಿತು. ಮತದಾರರ ಮತದಾನದ ದತ್ತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ECIನ ನಡವಳಿಕೆಯು ಕೂಡ ಅಷ್ಟೇ ಅನುಮಾನಾಸ್ಪದ ಆಗಿದೆ. ಮತದಾನವಾದ ಮತಗಳ ನಿರ್ಣಾಯಕ ದಾಖಲೆಯಾದಂತಹ ಈ ಫಾರ್ಮ್ 17C ಅನ್ನ ಸಾರ್ವಜನಿಕರಿಗೆ ಬಿಡುಗಡೆ ಮಾಡೋದಕ್ಕೆ ಅದು ನಿರಾಕರಿಸಿದಂತೂ ಅಸಮರ್ಥನೀಯ. ಆರಂಭಿಕ ಮತದಾನದ ಅಂಕಿಅಂಶಗಳು ಮತ್ತೆ ದಿನದ ಕಡೆಯಲ್ಲಿನ ಅಂತಿಮ ಸಂಖ್ಯೆಗಳ ನಡುವೆ 5% ಇಂದ 11% ರಷ್ಟು ವ್ಯತ್ಯಾಸಗಳು ಕಾಣಿಸ್ಕೊಂಡಾಗ ಆಯೋಗದ ಬಗೆಗಿನ ಅಪನಂಬಿಕೆ ಇನ್ನಷ್ಟು ಹೆಚ್ಚಾಯಿತು. CCTV ದೃಶ್ಯಾವಳಿಗಳು ಮತ್ತೆ ಡಿಜಿಟಲ್ ಮತದಾರರ ಪಟ್ಟಿ ನೀಡೋದಕ್ಕೂ ಕೂಡ ಆಯೋಗ ನಿರಾಕರಿಸಿತು. ಆ ರೀತಿ ನಿರಾಕರಿಸೋದಕ್ಕೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ನೀಡಿದಂಥ ನೆಪಗಳಂತೂ ಹಾಸ್ಯಾಸ್ಪದವಾಗಿದ್ವು. ಮತಗಟ್ಟೆಗಳ CCTV ದೃಶ್ಯಾವಳಿಗಳನ್ನ ಬಿಡುಗಡೆ ಮಾಡೋದು ಮಹಿಳೆಯರ ಗೌಪ್ಯತೆಯ ಉಲ್ಲಂಘನೆ ಅನ್ನುವಂಥ ವಿಚಿತ್ರ ತರ್ಕವನ್ನ ಅವ್ರು ಮಂಡಿಸಿದ್ರು. ಚುನಾವಣಾ ಅಕ್ರಮವನ್ನ ಮರೆಮಾಚೋದಿಕ್ಕೆ ಇಂಥ ಏನೇನೋ ನೆಪಗಳನ್ನ ಮುಂದಿಡ್ತಾನೆ ಬರಲಾಯಿತು. ಅದೇ ರೀತಿ ಡಿಜಿಟಲ್ ಮತದಾರರ ಪಟ್ಟಿಗಳು ಜನರು ತಮ್ಮ ವೈಯಕ್ತಿಕ ಕಂಪ್ಯೂಟರ್ಗಳಲ್ಲಿ ಫೋಟೋಗಳನ್ನ ಮಾರ್ಫ್ ಮಾಡೋದಕ್ಕೆ ಬಳಸಲಾಗತ್ತೆ ಅನ್ನುವಂಥ ವಾದ ಕೂಡ ಅಸಂಬದ್ಧವಾಗಿತ್ತು. ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ ಫಾರ್ಮ್ 17C ಡೇಟಾವನ್ನ ಬಿಡುಗಡೆ ಮಾಡೋದಕ್ಕೆ ಆದೇಶವನ್ನ ನೀಡಿದಾಗ ಆಯೋಗ ಅದನ್ನು ಕೂಡ ಪಾಲಿಸಲಿಲ್ಲ, ಬದಲಿಗೆ ನಿಯಮಗಳನ್ನೇ ಬದಲಾಯಿಸ್ಬಿಡ್ತು. ಕೇಂದ್ರ ಸರ್ಕಾರ ನ್ಯಾಯಾಲಯದ ಆದೇಶವನ್ನ ರದ್ದುಗೊಳಿಸೋದಕ್ಕೆ 10 ದಿನಗಳಲ್ಲಿ ಚುನಾವಣಾ ನಿಯಮಗಳ ನಡವಳಿಕೆಯನ್ನ ತಿದ್ದುಪಡಿ ಮಾಡ್ತು. ಇದು ಸ್ಪಷ್ಟವಾಗಿ ತನ್ನ ಜಾಡುಗಳನ್ನ ಮುಚ್ಚುವಂತ ತಪ್ಪಿತಸ್ಥ ವ್ಯವಸ್ಥೆಯ ನಡವಳಿಕೆ ಆಗಿತ್ತು. ಈಗಿನ ಮತ್ತೊಂದು ಬಿಕ್ಕಟ್ಟು ಅಂತ ಅಂದ್ರೆ ವಾಯು ಮಾಲಿನ್ಯ. ವಾಯು ಮಾಲಿನ್ಯದಿಂದಾಗಿ ಸಾರ್ವಜನಿಕ ಆರೋಗ್ಯ ಆಪತ್ತಿನಲ್ಲಿದೆ. ಈಗ ನಾಗರಿಕರ ಜೀವವನ್ನ ನುಂಗ್ ಹಾಕುವ ಮಟ್ಟಿಗೆ ಗಾಳಿ ವಿಷಯುಕ್ತವಾಗ್ತಾ ಇದೆ. ಆದ್ರೂ 4000 ನಗರಗಳಿರುವಂತಹ ದೇಶಕ್ಕೆ ನಾವು 600ಕ್ಕಿಂತ ಕಡಿಮೆ ನಗರಗಳಲ್ಲಿ ಮಾತ್ರನೇ ಗಾಳಿಯ ಗುಣಮಟ್ಟ ಮೇಲ್ವಿಚಾರಣೆಯನ್ನ ಮಾಡ್ತೀವಿ. ಬೆಳೆ ಸುಡುವಿಕೆ ಮತ್ತೆ ಕೈಗಾರಿಕಾ ಮಾಲಿನ್ಯ ಗಾಳಿಯನ್ನ ವಿಷಪೂರಿತಗೊಳಿಸುವಂತ ಭಾರತದ ಇಡೀ ಗ್ರಾಮೀಣ ಭಾಗವನ್ನ 32 ಕೇಂದ್ರಗಳು ಮೇಲ್ವಿಚಾರಣೆ ಮಾಡ್ತವೆ. ಇಷ್ಟರ ನಂತರ ಸಿಗುವಂತಹ ಡೇಟಾವನ್ನ ಕೂಡ ತಿರುಚಲಾಗತ್ತೆ. ವಿಷಕಾರಿ ಗಾಳಿಯ ಬಗೆಗಿನ ಕಟು ಸತ್ಯವನ್ನ ಮರೆಮಾಚಲಾಗ್ತಾ ಇದೆ. ಸರ್ಕಾರಿ ಪ್ರಾಯೋಜಿತ ಸುಳ್ಳುಗಳನ್ನ ಹರಡಲಾಗ್ತಾ ಇದೆ. ಡೇಟಾವನ್ನ ಮರೆಮಾಚೋ ಮೂಲಕ ಸರ್ಕಾರ ಅಪಾಯ ಏನಿಲ್ಲ ಅಂತ ಬಿಂಬಿಸೋದಿಕ್ ನೋಡ್ತಾ ಇದೆ. ಇದೇ ರೀತಿ ಡೇಟಾ ಮರೆಮಾಚೋದು ನಮ್ಮ ಆರ್ಥಿಕ ಸೂಚಕಗಳಂತೂ ಢಾಳಾಗಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ IMF ಭಾರತದ GDP ದತ್ತಾಂಶಕ್ಕೆ ಗ್ರೇಡ್ C rating ಅನ್ನ ನೀಡಿರೋದು ರಾಷ್ಟ್ರೀಯ ಮುಜುಗರದ ಸಂಗತಿ. ಇದು ಸರ್ಕಾರದ ಸುಳ್ಳುಗಳು ಈ ಮೂಲಕ ಬಯಲಾಗಿವೆ. ಆದ್ರೆ ಸರ್ಕಾರ ಜಗತ್ತಿಗೆ ಮಾತ್ರನೇ ಸುಳ್ಳು ಹೇಳ್ತಾ ಇಲ್ಲ ಇಲ್ಲಿ, ಬದಲಾಗಿ ನಮ್ಮ ಆರ್ಥಿಕತೆ ಪ್ರಪಾತದ ಅಂಚಿಗೆ ಬಂದಿರೋದನ್ನ ಮರೆಮಾಚುತ್ತಾ ನಿಜವಾದ ವಾಸ್ತವ ನಮಗ್ ಕಾಣದ ಹಾಗೆ ಮಾಡ್ಲಾಗ್ತಾ ಇದೆ. ಪ್ರಜಾಪ್ರಭುತ್ವದ ದೇವಾಲಯದ ಸಂಸತ್ತನ್ನ ರಬ್ಬರ್ ಸ್ಟ್ಯಾಂಪ್ಗಳಿಸಲಾಗಿದೆ. 2025ರ ಚಳಿಗಾಲದ ಅಧಿವೇಶನದಲ್ಲಿ ಮನ್ರೇಗಾ ಬದಲು VBG Ramji ಮಸೂದೆಯನ್ನ ತರಲಾಯಿತು. ಗಾಂಧಿಯ ಹೆಸರನ್ನ ತೆಗೆದುಹಾಕಿ ರಾಮನ ಹೆಸರನ್ನ ಹಾಕುವಂತ ರಾಜಕೀಯವನ್ನ ಮಾಡಲಾಯಿತು. ಅನೇಕ ಮಸೂದೆಗಳನ್ನ ಯಾವ ಚರ್ಚೆ ಸಮಾಲೋಚನೆ ಇಲ್ಲದೇನೆ ಅಂಗೀಕರಿಸಲಾಯಿತು. ಮಸೂದೆಯನ್ನ 30 ದಿನಗಳವರೆಗೆ ಸಾರ್ವಜನಿಕ ವಲಯದಲ್ಲಿ ಇಡಬೇಕು ಅಂತ ಆದೇಶಿಸುವಂತಹ ಶಾಸಕಾಂಗ ಪೂರ್ವ ಸಮಾಲೋಚನಾ ನೀತಿಯನ್ನ ಕಸದ ಬುಟ್ಟಿಗೆ ಎಸೆಯಲಾಗಿದೆ.
ಈ ಕಾನೂನುಗಳು ಕೋಟ್ಯಾಂತರ ಬಡ ಭಾರತೀಯರ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಆದ್ರೂ ಅವುಗಳನ್ನ ರಹಸ್ಯವಾಗಿ ರಚಿಸಲಾಗ್ತಾ ಇದೆ. ಇದು ಪ್ರಜಾಸತ್ತಾತ್ಮಕ ಸ್ವರೂಪದ ಕಾನೂನು ರಚನೆಯ ಬದಲು ತಮ್ಮದೇ ತೀರ್ಪನ್ನ ಜನರ ಮೇಲೆ ಹೇರುವಂತ ನಡವಳಿಕೆ ಆಗಿದೆ. ಸರ್ಕಾರಕ್ಕೆ ಸಮಾಲೋಚನೆ ತನ್ನ ಒಂದು ಕರ್ತವ್ಯ ಅಂತ ಅನ್ನಿಸ್ತಾ ಇಲ್ಲ, ಬದಲಾಗಿ ಅದನ್ನ ಸರ್ಕಾರ ತನ್ನ ದಾರಿಯಲ್ಲಿನ ಅಡಚಣೆ ಅಂತ ನೋಡ್ತಾ ಇದೆ. ಈ ಕತ್ತಲೆಯ ನಡುವೆ ನ್ಯಾಯಾಂಗ ತನ್ನದೇ ಆದಂತಹ ರೀತಿಯಲ್ಲಿ ಹೋರಾಡ್ತಾ ಇದ್ರೂ ಕೂಡ ಅದು ಬೆಳಗ್ತಾ ಇರುವಂತಹ ಒಂದೇ ಒಂದು ಮೇಣದ ಬತ್ತಿಯಾಗಿ ಉಳ್ಕೊಂಡಿದೆ. ಹಾಗೆ ಮತ್ತೊಂದ್ ಕಡೆಗೆ ನ್ಯಾಯಾಂಗ ವ್ಯವಸ್ಥೆಯು ಕೂಡ ಎಲ್ಲೋ ದುರ್ಬಲವಾಗಿದೆಯಾ ಅನ್ನುವಂಥ ಸಂಶಯಗಳು ತಲ್ಲಣ ಹುಟ್ಟಿಸ್ತವೆ. ಹೈಕೋರ್ಟ್ ನ್ಯಾಯಾಧೀಶರ ನಿವಾಸದಲ್ಲಿ ನಗದು ಬಂಡಲ್ಗಳು ಪತ್ತೆಯಾದವು ಅನ್ನೋದು ಮರ್ತು ಹೋಗುವಂತ ಸಂಗತಿ ಅಲ್ಲ. ಅದು ನ್ಯಾಯಾಧೀಶರ ಆಸ್ತಿ ಮತ್ತೆ ಹೊಣೆಗಾರಿಕೆಗಳನ್ನ ಪ್ರಕಟಿಸುವಂತ ನ್ಯಾಯಾಲಯದ ನಿರ್ಣಯ ನ್ಯಾಯಾಂಗ ಪಾರದರ್ಶಕತೆ ಕಡೆಗೆ ಸ್ವಾಗತಾರ್ಹ ಹೆಜ್ಜೆ ಆಗಿದೆ. ನ್ಯಾಯಾಲಯ ಗಟ್ಟಿಯಾಗಿ ನಿಂತದ್ರಿಂದಾನೇ ಚುನಾವಣಾ ಆಯೋಗ ಮಣಿಬೇಕಾಯ್ತು. ಚುನಾವಣಾ ಬಾಂಡ್ಗಳ ಗೌಪ್ಯತೆಯನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ಆದ್ರೆ ಸುಪ್ರೀಂ ಕೋರ್ಟ್ ಏಕಕಾಲಕ್ಕೆ ವಿರೋಧ ಪಕ್ಷ, ಚುನಾವಣಾ ಪಾರದರ್ಶಕತೆಯ ರಕ್ಷಕ, ಮಾಹಿತಿ ಆಯೋಗವಾಗಿ ನಿಲ್ಲೋದಿಕ್ ಸಾಧ್ಯ ಇಲ್ಲ. ಅದು ಆ ವಿವಿಧ ಸಂಸ್ಥೆಗಳಿಗೆ ಪರ್ಯಾಯ ಅಲ್ಲ, ಬದಲಾಗಿ ಬೆನ್ನೆಲುಬಾಗಿದೆ. ವೀಕ್ಷಕರ ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.